ಪ್ರೀತಿಯ ವೀಕ್ಷಕರೇ, ನೇಚರ್ ಲೈಫ್ DK YouTube ಚಾನೆಲ್ಗೆ ಸ್ವಾಗತ. ಇವತ್ತು ನಾವು ಡೆಂಗು ಜ್ವರದ ಬಗ್ಗೆ, ಅಂದರೆ ಮಕ್ಕಳಿಗೆ ಬಂದಾಗ ಯಾವ ರೀತಿಯ ಆರೈಕೆ ಮಾಡಬೇಕು, ನಾವು ಮೊದಲು ಮುನ್ನೆಚ್ಚರಿಕೆಯ ಕ್ರಮ ವಹಿಸಬೇಕಾಗಿದ್ದು ಏನು ಎಂಬುದು ಎಲ್ಲವುದನ್ನ ತಿಳಿದುಕೊಳ್ಳೋಣ ಇವತ್ತಿನ ವಿಡಿಯೋದಲ್ಲಿ. ಇನ್ನೂ ನನ್ನ ಚಾನೆಲ್ ಸಬ್ಸ್ಕ್ರೈಬ್ ಆಗದೆ ಇದ್ರೆ ಪ್ಲೀಸ್ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಡೆಂಗು ಜ್ವರ ಏಡೀಸ್ ಎಂಬ ಸೊಳ್ಳೆ ಕಚ್ಚಿದಾಗ ಬರುವ ಜ್ವರವಿದು. ನಿಂತ ನೀರಿನಲ್ಲಿ ಈ ಸೊಳ್ಳೆ ಮೊಟ್ಟೆಗಳನ್ನಿಟ್ಟು ಮರಿ ಮಾಡುತ್ತವೆ. ಈ ಸೊಳ್ಳೆ ಮನುಷ್ಯರಿಗೆ ಹಗಲು ಹೊತ್ತಿನಲ್ಲಿ ಮಾತ್ರ ಕಚ್ಚುತ್ತದೆ. ಡೆಂಗು ರೋಗಿಗೆ ಕಚ್ಚಿದ ಸೊಳ್ಳೆ ಮತ್ತೊಬ್ಬರಿಗೆ ಕಚ್ಚಿದಾಗಲೂ ಡೆಂಗು ಬರುವುದು. ವಿಶ್ವಸಂಸ್ಥೆಯ ಪ್ರಕಾರ ಪ್ರತಿ ವರ್ಷ 3 ಮಿಲಿಯನ್ಗಿಂತಲೂ ಅಧಿಕ ಜನರಿಗೆ ಡೆಂಗು ಕಾಯಿಲೆ ಬರುತ್ತದೆ. ಸೊಳ್ಳೆ ಕಚ್ಚಿದಾಗ ಡೆಂಗು ವೈರಸ್ ರಕ್ತವನ್ನ ಸೇರುತ್ತದೆ. ಈ ವೈರಸ್ ಬಿಳಿ ರಕ್ತವನ್ನ ಸೇರಿದಾಗ ಲಿವರ್, ತ್ವಚೆ, ಮೂಳೆಯ ಮಜ್ಜ ಇವುಗಳಿಗೆ ಹರಡುತ್ತದೆ. ಡೆಂಗು ಜ್ವರ ಜ್ವರದ ರೀತಿಯಲ್ಲೇ ಕಂಡು ಬರುವುದು. 100 ಡಿಗ್ರಿಗಿಂತಲೂ ಅಧಿಕ ಮೈ ಉಷ್ಣತೆ, ಮೂಗು ಸೋರುವುದು, ಕೆಮ್ಮು, ತಲೆ ಸುತ್ತು ಈ ಲಕ್ಷಣಗಳು ಕಂಡುಬರುವುದು. ಮಕ್ಕಳಲ್ಲಿ ಡೆಂಗು ಜ್ವರ ಕಾಣಿಸಿದಾಗ ಮಕ್ಕಳು ತುಂಬಾ ಕಿರಿಕಿರಿ, ತುಂಬಾ ಹಠ, ಅಳುವುದು ಮಾಡಬಹುದು. ಸರಿಯಾಗಿ ತಿನ್ನುವುದೂ ಇಲ್ಲ, ನಿದ್ರೆಯಲ್ಲಿ ಬದಲಾವಣೆ, ಜೊತೆಗೆ ಜ್ವರ ಕಂಡುಬರುವುದು. ಮಗುವಿನ ಕೈ ಕಾಲುಗಳಲ್ಲಿ ನೋವು ಕಂಡುಬರುವುದು, ಕಣ್ಣುಗಳು ಮಂಕಾಗುವುದು, ಬೆನ್ನು ನೋವು, ತಲೆನೋವು, ಬೆನ್ನು ಮೂಳೆ ಮುರಿದಂತಹ ಅನುಭವ ಮುಂತಾದ ಲಕ್ಷಣಗಳು ಕಂಡುಬರಬಹುದು. ಮಗು ಕಿಬ್ಬೊಟ್ಟೆ ನೋವು ಎಂದು ಹೇಳಬಹುದು. 1 ವರ್ಷದ ಕೆಳಗಿನ ಮಕ್ಕಳಾದರೆ ತುಂಬಾ ಅಳುತ್ತವೆ. ದೊಡ್ಡ ಮಗುವಾದರೆ ಹೊಟ್ಟೆ ನೋವು ಎಂದು ಹೇಳುತ್ತದೆ. ವಾಂತಿ, ಭೇದಿ ಕೂಡ ಉಂಟಾಗಬಹುದು. ತ್ವಚೆಯಲ್ಲಿ ಚಿಕ್ಕ ಚಿಕ್ಕ ಗುಳ್ಳೆಗಳು ಕಂಡುಬರುವುದು. ಪಾದ ಹಾಗೂ ಕಾಲುಗಳಲ್ಲಿ ತುಂಬಾ ತುರಿಕೆ ಕಂಡುಬರುವುದು. ಮಕ್ಕಳಲ್ಲಿ ಪ್ಲೇಟ್ಲೆಟ್ ಕಡಿಮೆಯಾದಾಗ ದವಡೆ ಅಥವಾ ಮೂಗಿನ ಭಾಗಗಳಲ್ಲಿ ರಕ್ತಸ್ರಾವ ಕಂಡುಬರುವುದು. ಕಣ್ಣಿನ ರಕ್ತನಾಳಗಳಲ್ಲಿ ರಕ್ತ ಕಡಿಮೆಯಾಗುವುದು, ರಕ್ತಸ್ರಾವ, ರಕ್ತದ ಒತ್ತಡ ಕಡಿಮೆಯಾಗುವುದು. ಮಗುವಿನಲ್ಲಿ ಡೆಂಗು ಲಕ್ಷಣಗಳು ಕಂಡು ಬಂದರೆ ಏನು ಮಾಡಬೇಕು? ಮಗುವನ್ನ ಬೆಡ್ ಮೇಲೆ ಮಲಗಿಸಿ. ಮಗು ತುಂಬಾ ಸುಸ್ತು ಆಗಲು ಬಿಡಬೇಡಿ. ಮಗುವಿಗೆ ತುಂಬಾ ವಿಶ್ರಾಂತಿ ಅತ್ಯವಶ್ಯಕ. ಮಗು ಇಷ್ಟಪಟ್ಟು ತಿನ್ನಲು ಬಯಸುವ ಆಹಾರ ನೀಡಿ. ಸಾಕಷ್ಟು ನೀರು ಕುಡಿಸಿ. ಎಷ್ಟು ಬಾರಿ ಮೂತ್ರ ವಿಸರ್ಜನೆ ಮಾಡುತ್ತದೆ ಎಂಬುದನ್ನು ಗಮನಿಸಿ. ಮೂತ್ರ ಕ್ಲಿಯರ್ ಆಗಿ ಇರಬೇಕು. ಮಗು ಎದೆ ಹಾಲು ಕುಡಿಯುತ್ತಿದ್ದರೆ ಎದೆ ಹಾಲು ಕೊಡುವುದನ್ನ ನಿಲ್ಲಿಸಬೇಡಿ. ದೊಡ್ಡ ಮಗುವಾದರೆ ಸಾಕಷ್ಟು ನೀರು, ತಾಜಾ ಹಣ್ಣಿನ ಜ್ಯೂಸ್ ಅನ್ನ ಕೊಡಬಹುದು. ಮಗುವಿಗೆ ತುಂಬಾ ನೋವು ನಿವಾರಕಗಳನ್ನ ನೀಡಬೇಡಿ. ಇದರಿಂದ ಪ್ಲೇಟ್ಲೆಟ್ ಕಡಿಮೆಯಾಗುವುದು. ಸ್ವಚಿಕಿತ್ಸೆ ಮಾಡಬೇಡಿ, ತಜ್ಞ ವೈದ್ಯರ ಬಳಿಯೇ ಚಿಕಿತ್ಸೆ ಪಡೆಯಿರಿ.
ವೈದ್ಯರು ನೀಡಿರುವ ಔಷಧಿ ಜೊತೆಗೆ ಸಾಕಷ್ಟು ನೀರು ಕುಡಿಸಬೇಕು. ನಿದ್ರೆ ಚೆನ್ನಾಗಿ ಮಾಡುವಂತೆ ನೋಡಿಕೊಳ್ಳಬೇಕು. ಜೊತೆಗೆ ಆರೋಗ್ಯಕರ ಆಹಾರ ನೀಡಿ. ಸೂಪ್, ಕಿವಿ ಫ್ರೂಟ್ಸ್, ಪಪ್ಪಾಯ ಇವುಗಳನ್ನ ನೀಡುತ್ತಾ ಇರಬೇಕು. ಡೆಂಗು ಜ್ವರದಿಂದ ಉಂಟಾಗುವ ಅಪಾಯಗಳು ಏನು ಎಂಬುದನ್ನು ನೋಡುವುದಾದರೆ, ರಕ್ತ ಹೆಪ್ಪುಗಟ್ಟುವುದು, ಕೋಮಕ್ಕೆ ಜಾರುವುದು, ಹೃದಯ, ಲಿವರ್, ಶ್ವಾಸಕೋಶ, ಮೆದುಳುಗಳಿಗೆ ಹಾನಿ ಉಂಟಾಗಬಹುದು. ಪ್ಲೇಟ್ಲೆಟ್ಸ್ ತುಂಬಾ ಕಡಿಮೆಯಾಗುವುದು, ಇದರಿಂದ ಸಾವು ಕೂಡ ಸಂಭವಿಸಬಹುದು. ಡೆಂಗು ಕಾಯಿಲೆ ಬಂದಾಗ ನಿರ್ಲಕ್ಷ್ಯ ಮಾಡಲೇಬಾರದು. ಕೂಡಲೇ ಚಿಕಿತ್ಸೆ ನೀಡಿದರೆ ರೋಗ ಲಕ್ಷಣಗಳು ಉಲ್ಬಣವಾಗುವುದನ್ನ ತಡೆಗಟ್ಟಬಹುದು. ಡೆಂಗು ಬಾರದಂತೆ ತಡೆಗಟ್ಟಿಕೊಳ್ಳುವುದಾದರೆ ಹೇಗೆ? ಸೊಳ್ಳೆಗಳು ಕಚ್ಚದಂತೆ ನಮ್ಮ ರಕ್ಷಣೆ ಮಾಡಿಕೊಳ್ಳಬೇಕು. ಮಕ್ಕಳಿಗೆ ಸಡಿಲವಾದ ಲೈಟ್ ಕಲರ್ ಬಟ್ಟೆಗಳನ್ನು ಸೊಳ್ಳೆ ಕಡಿತ ತಪ್ಪಿಸಲು ಸಹಕಾರಿಯಾಗುತ್ತದೆ. ಕಪ್ಪು ಬಣ್ಣದ ಕಡೆಗೆ ಸೊಳ್ಳೆಗಳು ಬೇಗನೆ ಆಕರ್ಷವಾಗಿರುವುದರಿಂದ ಬಿಳಿ ಅಥವಾ ಬ್ರೈಟ್ ಕಲರ್ ಬಟ್ಟೆಯನ್ನ ಧರಿಸಬೇಕು. ಮನೆ ಸುತ್ತಮುತ್ತ ಸ್ವಚ್ಛವಾಗಿ ಇಡಿ. ಸೊಳ್ಳೆ ಮೊಟ್ಟೆ ಹಾಕಿ ಮರಿ ಹಾಕಲು ಅವಕಾಶ ನೀಡಬೇಡಿ. ಎಲ್ಲಿಯೂ ನೀರು ನಿಲ್ಲದಂತೆ ನೋಡಿಕೊಳ್ಳಿ. ಮನೆಯ ಸುತ್ತ ಏನಾದರೂ ಹಳೆಯ ಡಬ್ಬಿ, ಇತರ ವಸ್ತುಗಳನ್ನು ಬಿಸಾಡಿದರೆ ಸ್ವಚ್ಛಗೊಳಿಸಿ. ಅವುಗಳಲ್ಲಿ ನೀರು ನಿಲ್ಲಲು ಬಿಡಬಾರದು. ಕೀಟನಾಶಕಗಳನ್ನ ಬಳಸಿ. ತೆಂಗಿನ ಚಿಪ್ಪು ಮನೆಯ ಸಮೀಪ ಬಿಸಾಡಬೇಡಿ. ಹಗಲಿನಲ್ಲಿ ಮಲಗಿಸುವಾಗ ಕೂಡ ಸೊಳ್ಳೆ ಪರದೆ ಬಳಸಿ. ಇನ್ನು ಮಕ್ಕಳ ಬಟ್ಟೆಗಳಿಗೆ ಹಚ್ಚಲು ಕೆಲವೊಂದು ಕ್ರೀಮ್, ಸ್ಪ್ರೇ ಸಿಗುತ್ತವೆ, ಅವುಗಳನ್ನ ಬಳಸಿ. ಆದರೆ ಅವುಗಳು ಮಕ್ಕಳ ತ್ವಚೆಗೆ ತಾಗದಂತೆ ಎಚ್ಚರ ವಹಿಸಿ. ಮನೆ ಕಿಟಕಿಗಳಿಗೆ, ಡೋರಿಗೆ ಸೊಳ್ಳೆ ಪರದೆ ಹಾಕಿಸಬಹುದು. ಸೊಳ್ಳೆ ಹೆಚ್ಚಿರುವ ಕಡೆ ಓಡಾಡುವಾಗ ತುಂಬಾ ಮುನ್ನೆಚ್ಚರಿಕೆ ವಹಿಸಿ. ಕೊಳಚೆ ನೀರು ಇರುವ ಕಡೆ, ನಿಂತ ನೀರು ಕಡೆ ಮಕ್ಕಳನ್ನ ಆಡಲು ಬಿಡಬೇಡಿ. ಕೊನೆಯದಾಗಿ ಡೆಂಗು, ಮಲೇರಿಯಾ, ಚಿಕನ್ಗುನ್ಯಾ ಮುಂತಾದ ಸಮಸ್ಯೆಗಳು ಸೊಳ್ಳೆಯಿಂದ ಬರುವುದರಿಂದ ಸೊಳ್ಳೆ ಕಚ್ಚದಂತೆ ಎಚ್ಚರ ವಹಿಸಿ. ಈ ಟಿಪ್ಸ್ ನಿಮ್ಗೆ ಇಷ್ಟ ಆಗಿದೆ ಅಂತ ಭಾವಿಸ್ತೀನಿ ಫ್ರೆಂಡ್ಸ್. ಇಷ್ಟ ಆದ್ರೆ ಪ್ಲೀಸ್ ಖಂಡಿತ ವಿಡಿಯೋಗೊಂದು ಲೈಕ್ ಮಾಡಿ, ಫ್ರೆಂಡ್ಸ್ ಫ್ಯಾಮಿಲಿ ಜೊತೆ ಶೇರ್ ಮಾಡ್ಕೊಳ್ಳಿ. ಸಬ್ಸ್ಕ್ರೈಬ್ ಆಗದೆ ನೋಡ್ತಾ ಇದ್ರೆ ಪ್ಲೀಸ್ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇನ್ನಷ್ಟು ಒಳ್ಳೆಯ ಟಿಪ್ಸಿಗಾಗಿ ಬೆಲ್ ಐಕಾನ್ ಪ್ರೆಸ್ ಮಾಡಿ, ಆಲ್ ಅಂತ ಕ್ಲಿಕ್ ಮಾಡಿ. ನಿಮ್ಮ ಅನಿಸಿಕೆಯನ್ನ ನನಗೆ ಕಮೆಂಟ್ ಮೂಲಕ ತಿಳಿಸಿ. ಈ ವಿಡಿಯೋ ನೋಡಿದಕ್ಕಾಗಿ ಎಲ್ರಿಗೂ ಧನ್ಯವಾದಗಳು.